ನಮಸ್ಕಾರ, ನಮ್ಮ Sanju talks with you YouTube ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ.
ನಮಸ್ಕಾರ. ಕೆಲವೊಂದು ಸಾಮ್ರಾಜ್ಯಗಳ ಕಥೆ ಪುಸ್ತಕಗಳಿಗಿಂತ ಹೆಚ್ಚಾಗಿ ಕಲ್ಲುಗಳೇ ಮಾತಾಡ್ತವೆ ಗೊತ್ತಾ? ಬಾದಾಮಿ ಚಾಲುಕ್ಯರು ಅಂತಹ ಒಂದು ಅದ್ಭುತ ರಾಜವಂಶ. ಅವರ ಶಕ್ತಿ, ಅವರ ಕಲೆ, ಅವರ ಇಡೀ ಇತಿಹಾಸ ಎಲ್ಲವನ್ನೂ ಅವರು ಕೆತ್ತಿದ ಕಲ್ಲುಗಳೇ ಇವತ್ತಿಗೂ ನಮ್ಗೆ ಹೇಳ್ತವೆ. ಹಾಗಾದ್ರೆ ಬನ್ನಿ, ಕಲ್ಲಿನಲ್ಲಿ ಅರಳಿದ ಈ ಕಥೆಯನ್ನ ಕೇಳೋಣ. ಚಾಲುಕ್ಯರ ಕೆಲಸ ಎಂಥದ್ದು ಅಂದ್ರೆ, ಅದರಲ್ಲೂ ಪಟ್ಟದಕಲ್ಲಿನ ದೇವಾಲಯಗಳನ್ನ ನೋಡಿದ್ರೆ ಅದನ್ನ ಭಾರತೀಯ ದೇವಾಲಯಗಳ ಮಾಸ್ಟರ್ ಕ್ಲಾಸ್ ಅಂತಾನೇ ಕರೀತಾರೆ. ಅಂದ್ರೆ ದೇವಸ್ಥಾನ ಕಟ್ಟೋದು ಹೇಗಪ್ಪ ಅಂತ ಕಲಿಬೇಕು ಅಂದ್ರೆ ಮೊದಲು ಇಲ್ಲಿಗೆ ಬಂದು ನೋಡ್ಬೇಕು ಅಂತ ಅರ್ಥ. ಇದಕ್ಕಿಂತ ದೊಡ್ಡ ಗೌರವ ಬೇಕಾ? ಸರಿ, ಇಷ್ಟೆಲ್ಲ ಅದ್ಭುತಗಳನ್ನ ನೋಡಿದ್ಮೇಲೆ ಮನಸ್ಸಲ್ಲಿ ಒಂದು ಪ್ರಶ್ನೆ ಮೂಡುತ್ತೆ ಅಲ್ವಾ? ಯಾರಿವ್ರು, ಎಲ್ಲಿಂದ ಬಂದ್ರು, ಇಂತಹ ಅದ್ಭುತಗಳನ್ನ ಸೃಷ್ಟಿಸಿದ ಆ ಮಹಾನ್ ಶಿಲ್ಪಿಗಳು ಯಾರು? ಈ ಪ್ರಶ್ನೆ ನಮ್ಮನ್ನ ಅವರ ಕಲೆಯ ಹಿಂದಿರೋ ಇತಿಹಾಸಕ್ಕೆ ಕರ್ಕೊಂಡು ಹೋಗುತ್ತೆ. ಹಾಗಾದ್ರೆ ಬನ್ನಿ, ನಮ್ಮ ಕಥೆಯನ್ನ ಶುರು ಮಾಡೋಣ. ಸಮಯ ಆರನೇ ಶತಮಾನ. ಕ್ರಿಸ್ತ ಶಕ ಐನೂರ ನಲವತ್ಮೂರರಲ್ಲಿ ಒಂದನೇ ಪುಲಕೇಶಿ ಅನ್ನೋ ರಾಜ ಬಾದಾಮಿಯನ್ನ ತನ್ನ ರಾಜಧಾನಿಯನ್ನಾಗಿ ಮಾಡ್ಕೊಂಡು ಒಂದು ಹೊಸ ರಾಜವಂಶಕ್ಕೆ ಅಡಿಪಾಯ ಹಾಕ್ತಾರೆ. ಆ ರಾಜವಂಶ ಮುಂದೆ ದಕ್ಷಿಣ ಭಾರತದ ಇತಿಹಾಸವನ್ನೇ ಬದಲಾಯಿಸಲಿತ್ತು. ಸರಿ, ಈ ರಾಜವಂಶದ ಇಡೀ ಪಯಣವನ್ನ ಒಂದ್ಸಲ ಗ್ಲಾನ್ಸ್ ಮಾಡೋಣ. ಐನೂರ ನಲವತ್ಮೂರರಲ್ಲಿ ಒಂದನೇ ಪುಲಕೇಶಿಯಿಂದ ಶುರುವಾಗುತ್ತೆ. ಆಮೇಲೆ ನೋಡಿ, ಆರುನೂರ ಹತ್ತರಲ್ಲಿ ಎರಡನೇ ಪುಲಕೇಶಿ ಬರ್ತಾರೆ. ಇದೊಂದು ಗೋಲ್ಡನ್ ಏಜ್ ಅಂತಾನೆ ಹೇಳ್ಬೋದು. ಆದ್ರೆ ಆರುನೂರ ನಲವತ್ತೆರಡರಲ್ಲಿ ಒಂದು ದೊಡ್ಡ ಹೊಡೆತ ಬೀಳುತ್ತೆ. ಪಲ್ಲವರು ರಾಜಧಾನಿಯನ್ನೇ ಲೂಟಿ ಮಾಡ್ತಾರೆ. ಕೊನೆಗೆ ಏಳ್ನೂರ ಐವತ್ಮೂರರಲ್ಲಿ ರಾಷ್ಟ್ರಕೂಟರು ಇವರ ಆಳ್ವಿಕೆಯನ್ನ ಕೊನೆಗೊಳಿಸ್ತಾರೆ. ಸುಮಾರು ಎರಡ್ನೂರು ವರ್ಷಗಳ ಒಂದು ಅದ್ಭುತ ಆಳ್ವಿಕೆ. ಯಾವುದೇ ಒಂದು ರಾಜವಂಶದ ಕತೆ ಹೇಳಬೇಕಾದ್ರೆ ಅದರಲ್ಲಿ ಒಬ್ಬ ಹೀರೋ ಇರ್ತಾನೆ. ಚಾಲುಕ್ಯರ ಕಥೆಯಲ್ಲಿ ಆ ಹೀರೋನೇ ಎರಡನೇ ಪುಲಕೇಶಿ. ಇವರ ಪರಾಕ್ರಮದ ಕಥೆಗಳು ಇವತ್ತಿಗೂ ಇತಿಹಾಸದ ಪುಟಗಳಲ್ಲಿ ಜೀವಂತವಾಗಿವೆ. ಆ ಕಾಲದ ಸನ್ನಿವೇಶ ಹೇಗಿತ್ತು ಅಂದ್ರೆ, ಭಾರತದಲ್ಲಿ ಇಬ್ರು ಸೂಪರ್ ಪವರ್ಸ್. ಉತ್ತರದಲ್ಲಿ ಹರ್ಷವರ್ಧನ, ಇಡೀ ಭಾರತವನ್ನೇ ಗೆಲ್ಬೇಕು ಅನ್ನೋ ಮಹತ್ವಾಕಾಂಕ್ಷೆ. ಆದ್ರೆ ಅವನ ದಾರಿಗೆ ಅಡ್ಡವಾಗಿ ನರ್ಮದಾ ನದಿಯ ದಡದಲ್ಲಿ ಬಂದು ನಿಂತಿದ್ದು ನಮ್ಮ ದಕ್ಷಿಣದ ಸಿಂಹ ಎರಡನೇ ಪುಲಕೇಶಿ. ಆ ಐತಿಹಾಸಿಕ ಯುದ್ಧದಲ್ಲಿ ಹರ್ಷವರ್ಧನನನ್ನ ಸೋಲಿಸಿ ಇತಿಹಾಸವನ್ನೇ ಬರೆದ್ರು. ಸುಮ್ನೆ ಯೋಚನೆ ಮಾಡಿ, ಮಹಾರಾಜಾಧಿರಾಜ ಅಂದ್ರೆ ರಾಜರಿಗೂ ರಾಜ ಅಂತ, ದಕ್ಷಿಣಪಥೇಶ್ವರ ಅಂದ್ರೆ ಇಡೀ ದಕ್ಷಿಣ ಭಾರತದ ಒಡೆಯ ಅಂತ. ಇಂತಹ ಬಿರುದುಗಳೇ ಅವರ ಶಕ್ತಿ ಎಷ್ಟಿತ್ತು ಅಂತ ಹೇಳುತ್ತೆ. ಅವರ ಖ್ಯಾತಿ ನಮ್ಮ ದೇಶಕ್ಕೆ ಮಾತ್ರ ಸೀಮಿತ ಆಗಿರ್ಲಿಲ್ಲ ಗೊತ್ತಾ? ಚೀನಾದಿಂದ ಬಂದಿದ್ದ ಯುಎನ್ ಸಾಂಗ್ ಕೂಡ ತನ್ನ ಬರಹಗಳಲ್ಲಿ ಇವರನ್ನ ಹಾಡಿ ಹೋಗ್ಲಿದಾನೆ. ಆದ್ರೆ ಪ್ರತಿ ದೊಡ್ಡ ಕಥೆಯಲ್ಲೂ ಒಂದು ದುರಂತ ಇರತ್ತೆ ಅಲ್ವಾ? ಇಷ್ಟೆಲ್ಲ ಸಾಧನೆ ಮಾಡಿದ ಪುಲಕೇಶಿಯ ಕೊನೆ ದಿನಗಳು ತುಂಬಾ ನೋವಿನಿಂದ ಕೂಡಿದ್ವು. ಅವರ ಶತ್ರುಗಳಾದ ಪಲ್ಲವರು ರಾಜಧಾನಿ ವಾತಾಪಿಯನ್ನೇ ಸುಟ್ಟು ಹಾಕಿದ್ರು. ಆ ಯುದ್ಧದಲ್ಲಿ ಪುಲಕೇಶಿ ವೀರಮರಣವನ್ನಪ್ಪಿದ್ರು.
ಸರಿ, ಯುದ್ಧ, ಸಾಮ್ರಾಜ್ಯ ಇವೆಲ್ಲ ಒಂದು ಕಡೆ, ಅದೇ ಚಾಲುಕ್ಯರನ್ನ ಇವತ್ತಿಗೂ ನಾವು ನೆನಪಿಸ್ಕೊಳ್ಳೋದು ಇದಕ್ಕಲ್ಲ. ಅವರ ನಿಜವಾದ ಮತ್ತು ಶಾಶ್ವತವಾದ ಪರಂಪರೆ ಇರೋದು ಅವರ ಸೃಜನಶೀಲತೆಯಲ್ಲಿ, ಅವರು ಕಟ್ಟಿದ ಕಲ್ಲಿನ ಕಾವ್ಯಗಳಲ್ಲಿ. ಬನ್ನಿ, ಈಗ ಅವರ ವಾಸ್ತುಶಿಲ್ಪದ ಜಗತ್ತಿಗೆ ಹೋಗೋಣ. ಇದನ್ನ ಒಂದು ಫ್ಯೂಷನ್ ಸಂಗೀತದ ಹಾಗೆ ಅಂದುಕೊಳ್ಳಿ. ಉತ್ತರ ಭಾರತದ ನಾಗರ ಶೈಲಿ ಮತ್ತು ದಕ್ಷಿಣ ಭಾರತದ ದ್ರಾವಿಡ ಶೈಲಿ ಎರಡನ್ನೂ ಮಿಕ್ಸ್ ಮಾಡಿ ಒಂದು ಹೊಚ್ಚ ಹೊಸ ಶೈಲಿಯನ್ನೇ ಹುಟ್ಟು ಹಾಕಿದ್ರು. ಒಂದೇ ದೇವಸ್ಥಾನದ ಆವರಣದಲ್ಲಿ ಎರಡೂ ಶೈಲಿಯ ದೇವಸ್ಥಾನಗಳನ್ನ ನಿರ್ಮಿಸೋದು ಇದು ನಿಜವಾಗ್ಲೂ ಒಂದು ಕ್ರಾಂತಿಕಾರಿ ಐಡಿಯಾ. ಹಾಗಾದ್ರೆ ಈ ಹೊಸ ಶೈಲಿಯನ್ನ ಎಲ್ಲಿ ಟೆಸ್ಟ್ ಮಾಡಿದ್ರು? ಅದಕ್ಕಾಗಿಯೇ ಒಂದು ಜಾಗ ಇತ್ತು, ಅದೇ ಐಹೊಳೆ. ಇದನ್ನ ಭಾರತದ ದೇವಾಲಯಗಳ ಪ್ರಯೋಗಾಲಯ ಅಂತಾನೆ ಹೇಳ್ಬೋದು. ಇಲ್ಲಿ ಅವರು ಬೇರೆ ಬೇರೆ ಡಿಸೈನ್ಗಳನ್ನ ಟ್ರೈ ಮಾಡಿ ಹೊಸದನ್ನ ಕಲ್ತಾ ಹೋದ್ರು. ಆ ಪ್ರಯೋಗಾಲಯ ಎಷ್ಟು ದೊಡ್ಡದಿತ್ತು ಅಂದ್ರೆ ಒಂದಲ್ಲ, ಎರಡಲ್ಲ, ಬರೋಬ್ಬರಿ ನೂರ ಇಪ್ಪತ್ತಕ್ಕೂ ಹೆಚ್ಚು ದೇವಸ್ಥಾನಗಳು ಒಂದೇ ಜಾಗದಲ್ಲಿ. ಇಷ್ಟೊಂದು ಪ್ರಯೋಗಗಳು ನಡೆದಿದ್ರಿಂದಲೇ ಅಲ್ವಾ ಐಹೊಳೆಯನ್ನ ಕರ್ನಾಟಕ ವಾಸ್ತುಶಿಲ್ಪದ ತೊಟ್ಟಿಲು ಅಂತ ಕರೆಯೋದು? ಎಂಥ ಅದ್ಭುತ ಅಲ್ವಾ? ಐಹೊಳೆಯಲ್ಲಿ ಪ್ರಯೋಗಗಳೆಲ್ಲ ಮುಗಿದ ಮೇಲೆ ಅವರ ಗ್ರಾಜ್ಯುಯೇಷನ್ ಪ್ರಾಜೆಕ್ಟ್ ನಡೀದಿದ್ದು ಪಟ್ಟದಕಲ್ಲಿನಲ್ಲಿ. ಇಲ್ಲಿ ಅವರ ಶೈಲಿ ಪರ್ಫೆಕ್ಟ್ ಆಗುತ್ತೆ. ಅದಕ್ಕೆ ಇದು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣ ಆಗಿದೆ. ಇಲ್ಲಿರೋ ಒಂದೊಂದು ದೇವಸ್ಥಾನವೂ ಒಂದು ಮೇರುಕೃತಿ. ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ದೇವಸ್ಥಾನಗಳನ್ನ ಕಟ್ಟಬೇಕಂದ್ರೆ ಸುಮ್ನೆನಾ? ಅದರ ಹಿಂದೆ ಒಂದು ಗಟ್ಟಿಮುಟ್ಟಾದ ಸುಸಂಘಟಿತ ಆಡಳಿತ ವ್ಯವಸ್ಥೆ ಇರ್ಲೇಬೇಕು. ಹಾಗಾದ್ರೆ ಅವರ ಸಾಮ್ರಾಜ್ಯದ ಬ್ಲೂ ಪ್ರಿಂಟ್ ಹೇಗಿತ್ತು ಅಂತ ನೋಡೋಣ. ನೋಡಿ, ಅವರ ಆಡಳಿತ ವ್ಯವಸ್ಥೆ ಎಷ್ಟು ಪಕ್ಕಾ ಇತ್ತು ಅಂತ. ಇವತ್ತಿನ ತರಾನೇ ದೇಶವನ್ನ ರಾಜ್ಯಗಳಾಗಿ, ರಾಜ್ಯಗಳನ್ನ ಜಿಲ್ಲೆಗಳಾಗಿ ವಿಂಗಡಿಸ್ತೀವಲ್ಲ, ಹಾಗೆ ಅವರು ತಮ್ಮ ಸಾಮ್ರಾಜ್ಯವನ್ನ ರಾಷ್ಟ್ರ, ವಿಷಯ, ನಾಡು ಮತ್ತು ಗ್ರಾಮ ಅಂತ ವಿಂಗಡಿಸಿದ್ರು. ಎಷ್ಟು ಸುವ್ಯವಸ್ಥಿತ ಅಲ್ವಾ? ಹಾಗಾದ್ರೆ ಈ ಎಲ್ಲಾ ಖರ್ಚಿಗೆ ದುಡ್ಡು ಎಲ್ಲಿಂದ ಬರ್ತಿತ್ತು? ಮುಖ್ಯವಾಗಿ ಮೂರು ಮೂಲಗಳಿಂದ. ಮೊದಲನೆಯದು ಮತ್ತು ಅತಿ ದೊಡ್ಡದು ಕೃಷಿ, ಆಮೇಲೆ ಕುಶಲಕರ್ಮಿಗಳು, ಕಲ್ಲಿನ ಕೆಲಸಗಾರರು, ಮತ್ತು ಮೂರನೆಯದು ವಿದೇಶಿ ವ್ಯಾಪಾರ. ಯೋಚನೆ ಮಾಡಿ, ಆ ಕಾಲದಲ್ಲೇ ರೋಮ್ ಮತ್ತು ಅರೇಬಿಯಾ ಜೊತೆ ವ್ಯಾಪಾರ ಮಾಡ್ತಿದ್ರು. ಸರಿ, ಕಥೆಯ ಕೊನೆ ಹಂತಕ್ಕೆ ಬಂದಿದ್ದೀವಿ. ಯಾವುದೇ ಸಾಮ್ರಾಜ್ಯ ಶಾಶ್ವತ ಅಲ್ಲ ಅಲ್ವಾ? ಚಾಲುಕ್ಯರ ಪತನ ಹೇಗಾಯ್ತು? ಆದ್ರೆ ಅವರ ರಾಜಕೀಯ ಶಕ್ತಿ ಮುಗಿದ್ರೂ ಅವರ ಪರಂಪರೆ ಹೇಗೆ ಅಮರ ಆಯ್ತು ಅಂತ ನೋಡೋಣ ಬನ್ನಿ. ಯಾವುದೇ ದೊಡ್ಡ ಸಾಮ್ರಾಜ್ಯ ಬೀಳೋಕೆ ಒಂದೇ ಕಾರಣ ಇರಲ್ಲ. ಇಲ್ಲೂ ಹಾಗೇನೇ ಆಯ್ತು. ಒಂದು ಕಡೆ ರಾಷ್ಟ್ರಕೂಟರು ಪ್ರಬಲರಾಗ್ತಿದ್ರು, ಇನ್ನೊಂದ್ ಕಡೆ ಪಲ್ಲವರ ಜೊತೆಗಿನ ನಿರಂತರ ಯುದ್ಧದಿಂದ ಶಕ್ತಿ ಕುಂದಿತ್ತು. ಜೊತೆಗೆ ಒಳಗೊಳಗೇ ಶುರುವಾದ ಕಲಹಗಳು ಇಡೀ ಸಾಮ್ರಾಜ್ಯವನ್ನ ದುರ್ಬಲ ಮಾಡ್ತು.
ಆದ್ರೆ ಇಲ್ಲೇ ಒಂದು ಟ್ವಿಸ್ಟ್ ಇರೋದು. ಚಾಲುಕ್ಯರ ಸಾಮ್ರಾಜ್ಯ ಮುಗ್ದ್ಹೋಯ್ತು ನಿಜ, ಆದ್ರೆ ಅವರ ಕಥೆ ಮುಗೀಲಿಲ್ಲ. ಯಾಕಂದ್ರೆ ಅವರು ಬಿಟ್ಹೋದ ವಾಸ್ತುಶಿಲ್ಪದ ಬ್ಲೂಪ್ರಿಂಟ್ ಇದೆಯಲ್ಲ, ಅದು ಅಮರ. ಅವರ ನಂತರ ಬಂದ ದೊಡ್ಡ ದೊಡ್ಡ ಸಾಮ್ರಾಜ್ಯಗಳ ದೇವಸ್ಥಾನಗಳಲ್ಲೂ ಚಾಲುಕ್ಯರ ಸ್ಟೈಲ್ ಕಾಣ್ಸುತ್ತೆ. ಇದೇ ಅಲ್ವಾ ನಿಜವಾದ ಪರಂಪರೆ ಅಂದ್ರೆ? ಹಾಗಾದ್ರೆ ಯೋಚನೆ ಮಾಡಿ, ಒಂದು ಸಾಮ್ರಾಜ್ಯ ಇಲ್ಲವಾಗಬಹುದು, ರಾಜರು ಹೋಗ್ಬಹುದು, ಆದರೆ ಅವರು ಸೃಷ್ಟಿಸಿದ ಕಲೆ, ಅವರ ಆಲೋಚನೆ, ಅದು ನಿಜವಾಗ್ಲೂ ಸಾಯೋಕೆ ಸಾಧ್ಯನಾ? ಈ ಪ್ರಶ್ನೆಯೊಂದಿಗೆ ಚಾಲುಕ್ಯರ ಕಥೆ ನಮ್ಮನ್ನ ಯಾವಾಗ್ಲೂ ಕಾಡುತ್ತೆ.
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಮ್
ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.